ಕೃಷಿಕರ ಕೋಟದಡಿ ಬರುವ PCMB ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಪರೀಕ್ಷೆಯ ಪೂರ್ವ ತರಬೇತಿಯನ್ನು ಗ್ರೀನೋತ್ಸವ್ ಫಾರ್ಮ್ನಿಂದ ನೀಡಲಾಗುವುದು ಎಂದು ಶ್ರೀಮತಿ ಅನುಪಮ ತಿಳಿಸಿದರು. ನಂತರ ಮಾತನಾಡಿದ ಅವರು, ಕೃಷಿಕರ ಕೋಟದಡಿ ಬರುವ ಪದವಿಗಳಾದ ಬಿಬಿಎಸ್ಸಿ, ಬಿಎಸ್ಸಿ ಕೃಷಿ, ಬಿಎಸ್ಸಿ ತೋಟಗಾರಿಕೆ, ಬಿಎಸ್ಸಿ ರೇಷ್ಮೆ ಹೀಗೆ ಹಲವು ಪದವಿಗಳಿಗೆ ಉಪಯುಕ್ತವಾಗುವಂತಹ ತರಬೇತಿಯನ್ನು ನೀಡಲಾಗುವುದು ಹಾಗೂ ಕೃಷಿ ಪರಿಕರಗಳ ಮಾಹಿತಿ, ನೇರ ಪ್ರದರ್ಶನ, ಸಮಯ ನಿರ್ವಹಣೆ, ವಿವಿಧ ಬೆಳೆಗಳ ಮಾಹಿತಿ, ಪುನರಾವರ್ತನೆಗಳ ಬಗ್ಗೆ ಮಾಹಿತಿ ನೀಡಲಾಗುವುದೆಂದು ತಿಳಿಸಿದರು. ತರಬೇತಿಗಳು 01.05.2024ರಿಂದ ಮೊದಲ ತರಗತಿ 04.05.2024 ಮತ್ತು ಎರಡನೇ ತರಗತಿ 06.5.2024ರಂದು ಪ್ರಾರಂಭಿಸಲಾಗುವುದು. ಇದರ ಸದುಪಯೋಗವನ್ನು ಜಿಲ್ಲೆಯ ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಕಳೆದ 5 ವರ್ಷದಿಂದ ಮಾಡ್ತಾ ಬರ್ತಾ ಇರೋದು. ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ, ಮಂಡ್ಯದ ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಕೂಡ ಈ ಒಂದು ಎಲ್ಲ ಇವಾಗ ಏನಂತ ಅಂದ್ರೆ, ಕೆಲವು ಡಾಕ್ಟರ್, ಇಂಜಿನಿಯರ್ಸ್ ಬಿಟ್ಟರೆ ಬೇರೆ ಕೋರ್ಸ್ಗಳ ಬಗ್ಗೆ ನಮ್ಮ ಮಕ್ಕಳಿಗೆ ಮಾಹಿತಿನೇ ಇಲ್ಲ. ಎತ್ತದು ಅಂದ್ರೆ ಮಕ್ಕಳುಗಳನ್ನ ಕೇಳಿದ್ರೆ ಯಾರು ಎಲ್ಲಿಗೆ ಹೋಗ್ತೀರಾ ಅಂದ್ರೆ ಡಾಕ್ಟರ್ ಆಗ್ತೀವಿ ಅಂತಾರೆ, ಇಂಜಿನಿಯರ್ ಆಗ್ತೀವಿ ಅಂತಾರೆ. ಆ ಡಾಕ್ಟರ್ ಇಂಜಿನಿಯರ್ನ ಹೊರತುಪಡಿಸಿದ್ರು ಕೂಡ ಈ ಒಂದು ಏನು 12 ಮುಖ್ಯವಾದ ಕೋರ್ಸ್ಗಳು ನಮ್ಮ ಮುಂದೆ ಇದ್ದಾವೆ. ಆ 12 ಕೋರ್ಸ್ಗಳಿಗೂ ಕೂಡ ಅಷ್ಟೇ ಆದ್ಯತೆ ಇದೆ. ಮೊನ್ನೆ ನಿಮಗೆ UPSC exam ಬಂದಾಗ ಒಂದು ಹುಡುಗಿ ಬಗ್ಗೆ ನಿಮ್ಗೆ ಗೊತ್ತಾಗಿರ್ಬೋದು ಅನ್ಸುತ್ತೆ, ಸೌಜನ್ಯ ಅನ್ಸುತ್ತೆ, ಮೇ ಬಿ ಸೌಜನ್ಯ UPSC ನಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ಅವಳು ಮಾಡ್ತಾ ಇದ್ದಿದ್ದೆಷ್ಟೇ, AG ಮಾಡ್ತಾ ಇದ್ದಾಳೆ. AG ಮಾಡ್ತಾ ಮಾಡ್ತಾನೆ ಜೊತೆಗೆ AG ಮುಗಿಸಿ ಜಸ್ಟ್ ಆಚೆ ಬಂದಿದ್ದಾಳೆ. UPSC ನಲ್ಲಿ ಕರ್ನಾಟಕಕ್ಕೆ ಫಸ್ಟ್ ರ್ಯಾಂಕು, ಏನು ಡೆಲ್ಲಿ ಲೆವೆಲಲ್ಲಿ ಅಂದ್ರೆ ಆಲ್ ಇಂಡಿಯಾ ಲೆವೆಲಲ್ಲಿ 101ನೇ ರ್ಯಾಂಕ್ ಬಂದಿದ್ದಾಳೆ. ಅವಳು ಮಾಡ್ತಾ ಇದ್ದಿದ್ದು ಏನು BSc AG. So ಇವು AG ಒಂದು ಕಡೆ ಎಲ್ಲೋ ಒಂದು ಕಡೆ ಈ ರೀತಿಯ ಪರೀಕ್ಷೆಗಳಿಗೆ ಒಂದು ಮಾರ್ಗದರ್ಶನ ಕೊಡುವ ನಿಟ್ಟಲ್ಲೂ ಕೂಡ ಹೆಜ್ಜೆ ಇಡ್ತವೆ ಮಕ್ಕಳು. PCMB ನಂತರದಲ್ಲಿ ಕೇವಲ ಇಂಜಿನಿಯರು, ಡಾಕ್ಟ್ರು ಇದನ್ನ ಹೊರತುಪಡಿಸಿ ಕೂಡ ಈ ರೀತಿ ಎಲ್ಲ ವೃತ್ತಿ ಆಧಾರಿತ ಶಿಕ್ಷಣಗಳು ನಮ್ಮ ಮುಂದೆ ಇದ್ದಾವೆ. ಆ ಒಂದು ತರಬೇತಿನ ಪಡ್ಕೊಂಡು ಆ ಮಕ್ಕಳು ಕೂಡ ಶಿಕ್ಷಣದ ವ್ಯವಸ್ಥೆಗೆ ಸೇರಬೇಕು ಅಂತ ಹೇಳಿ ಈ ವರ್ಷ ಕೂಡ ನಾವು ತರಬೇತಿನ ಪ್ರಾರಂಭ ಮಾಡಿದ್ದೀವಿ. ಇನ್ನು ನಮ್ಮ ಸಂಪೂರ್ಣ ಮಾಹಿತಿಯನ್ನು ಡಾಕ್ಟರ್ ಪ್ರೇಮ ಅವರು ಕೊಡ್ತಾರೆ. ಏನಂದ್ರೆ ನಾವು ಹೊರಗಡೆಯಿಂದ ಇಲ್ಲಿಗೆ ಬರೀ ಒಬ್ರ ಕೈಲೇ ಆಗಲ್ಲ, ಇಲ್ಲಿಗೆ ನಾವು ಒಂದು 10 ಜನ ಇವ್ರುಗಳನ್ನ ಎಕ್ಸ್ಪರ್ಟ್ಗಳನ್ನ ಕರೆಸ್ತೀವಿ.
ಫ್ಯಾಕಲ್ಟಿ.
ಫ್ಯಾಕಲ್ಟೀಸ್ನ. ಅವರಿಗೆ ಏನಂದ್ರೆ ಒಂದು ಅಟ್ಲೀಸ್ಟ್ ಅವ್ರದ್ದು ಗೌರವಧನ ಅಂತೇಳಿ ಅವ್ರದ್ದು ಟ್ರಾನ್ಸ್ಪೋರ್ಟ್ ಎಕ್ಸ್ಪೆಡಿಷನ್ ಎಲ್ಲ ತುಂಬ ಚೀಪ್.
ಎಷ್ಟು ಚಾರ್ಜ್ ಮಾಡ್ತೀರಿ? ಎಷ್ಟು ಹಾಗಾದರೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಏನು 2,000 ರೂಪಾಯಿ ಇಷ್ಟೇ ಇಲ್ಲ.
ಅಂದ್ರೆ ನಮಗೆ ಅಲ್ಲ, 2000ನೂ ಇಲ್ಲ, ಯಾಕಂದ್ರೆ ವಿಸಿಟ್ ಕರ್ಕೊಂಡು ಹೋಗ್ತೀವಿ, ವಿಸಿಟ್ ಕೂಡ ಇರುತ್ತೆ.
ಓಕೆ, ಕರೆಕ್ಟ್.
ನಾವು ಕೋಚಿಂಗ್ ಅಂತೂ ಕಂಪ್ಲೀಟ್ ಫ್ರೀ ಇರುತ್ತೆ, ಕೋಚಿಂಗ್ ಫ್ರೀ ಇರುತ್ತೆ.
ಅವ್ರಿಗೆ ಒನ್ ಡೇ ಟೂರ್ ಬೇರೆ ಇರುತ್ತೆ.
ನಾಮಿನಲ್ ಫೀಸ್ ಅಂತಂದ್ರೆ ನಾವು ಒಂದು ಅವ್ರಿಗೆ ತಗೊಳ್ಳೋದು ಏನ್ ಒಂದ್ 700 ರೂಪಾಯಿ 800 ರೂಪಾಯಿ ಅಷ್ಟೇ ತಗೊಳ್ಳೋದು. ಅದು ಏನಕ್ಕೆ ಅಂತಂದ್ರೆ ನಾವಿಲ್ಲಿ ಯಾವ್ದಾದ್ರು ಸ್ಕೂಲ್ ಹೈಯರ್ ಮಾಡ್ಕೊಂಡ್ರೆ ಅವ್ರಿಗೆ ರೆಂಟ್ ಕೊಡ್ಬೇಕಾಗತ್ತೆ, ಮತ್ತೆ ಏನ್ ನಾವು ರಿಸೋರ್ಸ್ ಪರ್ಸನ್ ನ ಕರೆಸ್ತೀವಿ ಅವ್ರಿಗೆ ಡೇ ಇಷ್ಟು ಅಂತ ಕೊಡ್ಬೇಕಾಗತ್ತೆ. ಮತ್ತೆ ಅವ್ರಿಗೆ ವಿಸಿಟ್ ಕರ್ಕೊಂಡು ಹೋದಾಗ ನಿಮ್ಗೆ ಗೊತ್ತು ಟ್ರಾನ್ಸ್ಪೋರ್ಟೇಷನ್ ಖರ್ಚಾಗತ್ತೆ ಅಷ್ಟೇ. ನನ್ನ ಅದು ಬಿಟ್ರೆ ನಾವು ಬೇರೆ ಯಾವ್ದು ತಗೊಳಲ್ಲ.
ಟ್ರಾನ್ಸ್ಪೋರ್ಟೇಷನ್ ವಿತ್ ಅವರಿಗೆ ಬ್ರೇಕ್ಫಾಸ್ಟ್ ಮತ್ತೆ ಲಂಚ್.
ನಾವು ಇದೇನ್ ಮಾಡ್ತಿದೀವಿ, ನಾವು ವಾಲಂಟಿಯರ್ ಸರ್ವಿಸ್ ಅಂತ ನಾವು ಮಾಡ್ತಾ ಇರುವಂತಹದ್ದು. ನಮಗ್ ಬೇಡ, ನಮಗೆ ಸಾಕಷ್ಟು ಭಗವಂತ ಕೊಟ್ಟಿದ್ದಾನೆ, ಮತ್ತೆ ಅದು ನಮಗೆ ಸಾಕು. ಇದೇನಂತಂದ್ರೆ ರಿಸೋರ್ಸ್ ಪರ್ಸನ್ಸ್ಗಳಿಗೆ ಮತ್ತೆ ಏನ್ ಅಲ್ಲಿ ನಾವು ರೆಂಟ್ಗಂತ ತಗೋತೀವಿ, ಅದಕ್ಕೋಸ್ಕರ ನಾವು ನಾಮಿನಲ್ ಫೀಸ್ ತಗೋತೀವಿ. ಇಷ್ಟೇ, ಇನ್ನೇನಿಲ್ಲ.
ಎಷ್ಟು ಜನ 5 ವರ್ಷದಿಂದ ಮಾಡಿದ್ದೀರಲ್ಲ, ಎಷ್ಟು ಜನ ಮಾಡಿದ್ದಾರೆ?
ಇದುವರೆಗೆ ಎಷ್ಟು ಜನ ಆಯ್ತು ತರಬೇತಿ ಪಡೆದವರು?
ಪ್ರತಿ ಬ್ಯಾಚಲ್ಲೂ ನಮಗೆ ಒಂದು 50-60 ಜನ ಬರ್ತಿರ್ತಾರೆ.
ಇಲ್ಲಿ ಪತ್ರಕರ್ತರ ಭವನ ಅಂತ ಇದೆ ನೋಡಿ,
50-60 ಜನದಲ್ಲಿ 80% ಅಂತಂದ್ರೆ 30 ಜನಕ್ಕಂತೂ ಸೀಟ್ ಸಿಕ್ಕೇ ಸಿಗತ್ತೆ.
ಪತ್ರಕರ್ತರ ಭವನ ಅಂತ ಇದೆ ನೋಡಿ, ಪತ್ರಕರ್ತರ ಭವನ ಅಂತ ಇದೆ.
ಆಮೇಲೆ ಇದು ನೋಡಿ, ಯಾವಾಗಲೇ ನೀವು ಹೇಳ್ಬೋದು.
ಗೋಷ್ಠಿಯಲ್ಲಿ ಶ್ರೀಮತಿ ಅನುಪಮ ರೋಟರಿ ಅಧ್ಯಕ್ಷರು, ಡಾಕ್ಟರ್ ಪ್ರೇಮಾ ಸಂಪನ್ಮೂಲ ವ್ಯಕ್ತಿ ಅಧ್ಯಕ್ಷರು, ಆರತಿ ಉಪಾಧ್ಯಕ್ಷರು, ನೀತಾ ರೈನಾ ಉಪಸ್ಥಿತರಿದ್ದರು. ಹೆಚ್ಚಿನ ಮಾಹಿತಿಗಳಿಗಾಗಿ 9036400236 ಅಥವಾ 9916596396 ಸಂಪರ್ಕಿಸಲು ಮನವಿ.